ಬಳ್ಳಾರಿ ತಾಲೂಕಿನ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಪಿಡಿಹಳ್ಳಿ ಗ್ರಾಮದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಸಹಯೋಗದಲ್ಲಿ ಗ್ಯಾರಂಟಿ ಯೋಜನೆಗಳ ನಡೆ ಗ್ರಾಮ ಪಂಚಾಯಿತಿಯ ಕಡೆ ಕಾರ್ಯಕ್ರಮದ ಅಡಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ ಹಾಗೂ ಕುಂದುಕೊರತೆ ಸಭೆಯನ್ನು ನಡೆಸಲಾಗಿದೆ. ಸಭೆಗೆ ಬಳ್ಳಾರಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಧರ್ ಬಾರಿಕರ್, ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಗೋನಾಳ ನಾಗಭೂಷಣಗೌಡ, ಪಿಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ಶಿವರಾಜ್ ಸೇರಿದಂತೆ ಪಂಚಾಯಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಚಾಲನೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಎಚ್ಎಂ ರೇವಣ್ಣ ಅವರ ನಿರ್ದೇಶನದಂತೆ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದ ಶಾಸಕರಾದಂತಹ ಬಿ ನಾಗೇಂದ್ರ ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಅರ್ಹ ಫಲಾನುಭವಿಯು ಗ್ಯಾರಂಟಿ ಯೋಜನೆಗಳ ಲಾಭದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದಾಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಈ ಸಭೆ ಆಯೋಜಿಸಲಾಗಿದೆ ಎಂದು ತಿಳಿಸಲಾಯಿತು. ಈ ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಕುರಿತು ಮಹಿಳೆಯರಿಂದ ಸಲಹೆ ಸೂಚನೆಗಳನ್ನ ಸ್ವೀಕರಿಸಲಾಗಿದ್ದು, ಯುವ ನಿಧಿ, ಗೃಹಜ್ಯೋತಿ ಹಾಗೂ ಅನ್ನಭಾಗ್ಯ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿ ಅರಿವು ಮೂಡಿಸಲಾಯಿತು. ಈ ವೇಳೆ ಮಾತನಾಡಿದಂತಹ ಗೋನಾಳ ನಾಗಭೂಷಣ ಗೌಡ, ಪಂಚ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರ ಬದುಕಿಗೆ ಭರವಸೆಯ ಆಧಾರವಾಗಿವೆ ಎಂದು ಹೇಳಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ನ್ಯಾಯ ದೊರಕಿಸುವುದೇ ಸರ್ಕಾರದ ಉದ್ದೇಶ ಎಂದ ಅವರು, ನಂತರ ಮಾತನಾಡಿದಂತಹ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಧರ್ ಬಾರಿಕರ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನೇರವಾಗಿ ಜನರ ಮನೆ ಬಾಗಿಲುಗಳಿಗೆ ತಲುಪುತ್ತಿವೆ. ಅರ್ಹರು ತಪ್ಪದೇ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿಯನ್ನ ಮಾಡಿದರು. ಈ ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಈರನಗೌಡ, ಉಪಾಧ್ಯಕ್ಷ ಎಲ್ಎಂ ಸುರೇಶ್, ಶಂಕರ್ ಬಂಡೆ, ಹೊನ್ನೂರಸ್ವಾಮಿ ಮತ್ತು ಶ್ರೀನಿವಾಸ ಭಂಡಾರಿ, ತಾಲೂಕಾ ಗ್ಯಾರಂಟಿ ಯೋಜನೆ ಸದಸ್ಯರು, ಪಿಡಿಒ ವೀರೇಶ್, ಹಿರಿಯ ಹಾಗೂ ಯುವ ಮುಖಂಡರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಮಹಿಳೆಯರು, ಗ್ರಾಮಸ್ಥರು ಭಾಗಿಯಾಗಿದ್ದರು. Bureau report Hemanth Raj, Surya news Kannada, Ballari.
ತಮಗೆಲ್ಲ ಗೊತ್ತಿರುವ ಹಾಗೆ ಈ ಸರ್ಕಾರ ರೂಪುಗೊಂಡ ಮೇಲೆ ಪಂಚ ಯೋಜನೆ ಗ್ಯಾರಂಟಿಯನ್ನ ಜಾರಿಗೆ ತಂತು. ಯಾಕಂದ್ರೆ ನಾವು ಈಗ ಸರ್ಕಾರಿ ಕೆಲಸದಲ್ಲಿ ಇದ್ಕೊಂಡು ನಾವು ಮಾತಾಡ್ತಿರೋದು ಹೇಗಂದ್ರೆ, ಅದು ನಮ್ದೊಂದು ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ ಅಂದಮೇಲೆ ನಾವು ಅದನ್ನು ಹೇಳಲೇಬೇಕು. ಯಾವುದೇ ಲೋಪದೋಷ ಇಲ್ಲದಾನೆ ಸರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಬಡವರ ಪರವಾಗಿ ಈ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಿದೆ. ಅದೇ ತೆರನಾಗಿ ಅದರ ರೂಪುರೇಷೆಯನ್ನು ಚೆನ್ನಾಗಿ ರೂಪುಗೊಂಡು ಎಲ್ರಿಗೂ ಅದರ ಫಲಾನುಭವಿಗಳು ಅದನ್ನ ಸದುಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. 5 ಗ್ಯಾರಂಟಿ ಯೋಜನೆಗಳು, ಇದು ಮುಖ್ಯವಾಗಿ ಇದು ಮಹಿಳೆಯರಿಗೆ ಸಂಬಂಧಪಟ್ಟಂಗ ಆಗಿದೆ. ಅಂದ್ರೆ ಮಹಿಳಾ ಸಬಲೀಕರಣಕ್ಕಾಗಿ ಇದನ್ನು ನಾವು ನೋಡ್ತಾ ಇದೀವಿ. ಅದೇ ರೀತಿ ಇದು ಆಯೋಜನೆಗೊಂಡಿದೆ ಮಹಿಳೆಯರಿಗೆ ಇದನ್ನು ಸಬಲೀಕರಣಕ್ಕಾಗಿ. ಅಂದ್ರೆ ಒಂದು ಕುಟುಂಬ ಸ್ತರ ಜೀವನೋಪಾಯ ಹೆಚ್ಚಾಗಬೇಕಂತಂದ್ರೆ ಮುಖ್ಯವಾಗಿ ಆ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿರೋದು ಮಹಿಳೆ.
ನಾಗೇಂದ್ರನವರು ಈ ಕ್ಷೇತ್ರದ ಶಾಸಕರೇನಿದ್ದಾರೆ, ಹೋಗಿ ಮನ್ಮನೆಗೆ ಹೋಗಿ ನಾವು ಅವತ್ತು ಓಟ್ ಕೇಳಿದ್ವಿ. 2023ರಲ್ಲಿ ನಾವು ಏನ್ ಮನ್ಮನೆಗೆ ಓಟ್ ಕೇಳಿದ್ವಿ, ಎಲ್ಲ ಮತದಾರರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು, ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಅವ್ರೇನ್ ಮತ ಕೊಟ್ಟಿದ್ದಾರೆ. ಇವತ್ತು ನಾನೇನು MLA ಹಾಕ ಕಾರಣಕರ್ತರಾಗಿದ್ದಾರೆ ಆಗಿದ್ದೀನಿ. ಆ ಒಂದು ಋಣ ತೀರ್ಸ್ಕೋಬೇಕು. ತಾವೆಲ್ಲರೂ ಹೋಗಿ ಎಲ್ಲ ಸಿಬ್ಬಂದಿ, ಎಲ್ಲ ನಮ್ಮೆಲ್ಲ ಎಲ್ಲ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರ್ಬೋದು, ಮುಂದಿನ ಉಳಿದ ಎಲ್ಲ ಅಧಿಕಾರಿಗಳನ್ನ ಕಳಿಸಿ ಮನ್ಮನೆಗೆ ಹೋಗಿ ಯಾರ್ಯಾರಿಗೆ ಬಂದಿಲ್ಲ, ಇನ್ನೂ ಯಾವ್ದಾದ್ರು ಕಟ್ಟ ಕಡೆ ಮನೆ ಇದ್ರೆ ಒಣಗಿ ಯಾವುದೇ ಮನೆಯಲ್ಲಿ 5 ಗ್ಯಾರಂಟಿ ವಂಚಿತ ಆಗಬಾರ್ದು, ಎಲ್ಲ ಮನೆಯಲ್ಲಿ ಒಂದಲ್ಲ ಒಂದು ಗ್ಯಾರಂಟಿ ಅವ್ರ ಮನೆಗೆ ಬಂದೇ ತಲುಪೇ ತಲುಪಬೇಕು ಅಂತ ಹೇಳಿ ನಮ್ಮನ್ನು ಇವತ್ತು ಇಲ್ಲಿಗೆ ಕಳಿಸಿದ್ದಾರೆ. ನಾವೇನು ಇವತ್ತು ಬಂದಿದ್ದೀವಿ ಇಲ್ಲಿಗೆ ಪಿಡಿಹಳ್ಳಿಗೆ, ಇವನಿದು ಏನಾದ್ರೂ ತೊಂದರೆ ಇದ್ರೆ ಹೇಳ್ರಿ, ಬಸ್ನಲ್ಲಿ ಹೋದ್ರೆ ಏನಾದ್ರು ಕಂಡಕ್ಟರ್ ದುಡ್ಡು ಕೇಳಿದ್ರೆ ನಮಗೆ ಫೋನ್ ಮಾಡ್ರಿ, ಅಕ್ಕಿ ಬರ್ತಾ ಇಲ್ಲ ಅಂದ್ರೆ ನಮ್ಗೆ ಹೇಳ್ರಿ. 200 ಯೂನಿಟ್ ನಾವು ಅಪ್ಲೈ ಮಾಡಿದ್ರು ಗುಣಗಿ, ತಾವು ಅರ್ಜಿ ಹಾಕಿದ್ರು ಗುಣಗಿ 200 ಯೂನಿಟ್ ಏನಾದ್ರು ಬಂದಿಲ್ಲ ಸಮಸ್ಯೆ ಇದ್ರೆ ಅದ್ರ ಇಲ್ಲೇ ಹೇಳ್ರಿ, ಇಲ್ಲೇ ಆಫೀಸರ್ ಇದ್ದಾರೆ, ಇಲ್ಲೇ ಸ್ಪಾಟ್ ಎಲ್ಲ ಅದನ್ನ ಕ್ಲಿಯರ್ ಮಾಡ್ತೀವಿ. ಇವನಿದು ಯಾರಾದ್ರೂ ಅಪ್ಲೈ ಮಾಡ್ಕೊಂಡಿದ್ರೆ 3000 ರೂಪಾಯಿ ಬರ್ತಾ ಇಲ್ಲ ಅಂದ್ರೆ, ಡಿಪ್ಲೊಮಾ ಹೋಲ್ಡ್ರು 1500 ರೂಪಾಯಿ ಬರ್ತಾ ಇಲ್ಲ ಅಂದ್ರೆ ಅವ್ರ ಸಮಸ್ಯೆ ಹೇಳ್ರಿ, ಇಲ್ಲೇ ನಾವು ಕ್ಲಿಯರ್ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ನಾವೆಲ್ಲ 2023ರಲ್ಲಿ ತಾವೇನು ತಮ್ಮ ಮತವನ್ನು ನಮಗೆ ಚಲಾಯಿಸಿದಿರಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರಂತ ತಾವೇನ್ ಕಾರಣಕರ್ತರಾಗಿದ್ದೀರಿ. ಇನ್ನು ಕೆಲವೇ ದಿನಗಳಲ್ಲಿ ಬರುವಂತ ದಿನಗಳಲ್ಲಿ GramPanchayat ಎಲೆಕ್ಷನ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಿರ್ಬೋದು, ವಿಧಾನಸಭೆ ಎಲೆಕ್ಷನ್ ಆಗಿರ್ಬೋದು ಮತ್ತು ಲೋಕಸಭೆ ಎಲೆಕ್ಷನ್ ಆಗಿರ್ಬೋದು, ಎಲ್ಲಾ ಎಲೆಕ್ಷನ್ ನಲ್ಲಿ ತಾವು ಏನು 2023ರಲ್ಲಿ ತಾವೇನು ಮತ ಕೊಟ್ಟಿದ್ರಿ, ಮತ್ತೆ ಅದೇ ಮತವನ್ನು ಕೊಟ್ಟು ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ತಾವು ಬಲಿಷ್ಠ ಮಾಡ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಯಾರಿಗೆ 2000 ರೂಪಾಯಿ ದುಡ್ಡು ಬರಲ್ಲ ಅವ್ರಿಗೂ ಇಮಿಡಿಯೇಟ್ಲಿ ಸಾಹೇಬ್ರು ಇದ್ದಾರೆ, ಶ್ರೀಧರ ಸಾಹೇಬ್ರು ಇದ್ದಾರೆ, ಅಧ್ಯಕ್ಷರು ಇದ್ದಾರೆ, ಆಮೇಲೆ ಇಲ್ಲಿ ನಮ್ಮ AW sir ಎಲ್ಲರೂ ಇದ್ದಾರೆ. KB ವಿಷಯನಾಗ ಬಂದ AW sir ಇದ್ದಾರೆ. ನಿಮ್ಗೆ ಯಾರು ದುಡ್ಡು ಬಂದಿಲ್ಲ ಅಕ್ಕಾರ ಅಂದ್ರೆ ಅವರು ಇಮಿಡಿಯೇಟ್ಲಿ ಯಾವುದಿಲ್ಲ ಅಂದ್ರೆ ಮತ್ತೆ ನೀವು ಮನೆ ಮನೆಗೆ ಹೋಗೋದು, ಆಫೀಸ್ ತಿರ್ಗೋದು ಆ ಥರ ಏನು ಮಾಡಿಲ್ಲ. ನಮ್ಮ ಈ ಭಾಗದ ನಾಗೇಂದ್ರಣ್ಣವರ ಆದೇಶದ ಮೇರೆಗೆ ಹಾಗೂ ಈ ಗ್ಯಾರಂಟಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ HM ರೇವಣ್ಣವರ ಆದೇಶದ ಮೇರೆಗೆ ಇಮಿಡಿಯೇಟ್ಲಿ ಅಲ್ಲೇ ಪರಿಹಾರ ಮಾಡಬೇಕು ಅಂತ ಉದ್ದೇಶ ಇದೆ. ತಾವು ಅದನ್ನ ಸದುಪಯೋಗ ಮಾಡ್ಕೋಬೇಕು. ಆಮೇಲೆ ಯುವಕರಿಗೆ ಯುವ ನಿಧಿ ಅಂತ ಕೊಡ್ತಾ ಐತೆ ಸರ್ಕಾರ, ಅದನ್ನು ಸಹ ಬಹಳ ನೀವು ಮಕ್ಕಳನ್ನು ಎಜುಕೇಶನ್ ಅಂದ್ರೆ ಮಕ್ಕಳಿಗಾಗಿ ಆಸ್ತಿ ಮಾಡಬಾರಿ, ದಯಮಾಡಿ ಮಕ್ಕಳು ಎಜುಕೇಶನ್ ಮಾಡಿದ್ರೆ ಅವರೇ ಆಸ್ತಿಯಾಗಿ ಮಾಡ್ಬೇಕಂತ.
ಈ ಒಂದು ಕಾರ್ಯಕ್ರಮ ರೂಪುಗೊಂಡಾಗ ನಾನು ಒಬ್ಬ ಅಧಿಕಾರಿಯಾಗಿ ಮೊದಲನೇದಾಗಿ ನಮಗೂ ಒಂದು ಸ್ವಲ್ಪ ಚಿಂತನ ಮಂಥನ ನಡೀತಾ ಇತ್ತು. ನಮ್ಮ ಇಲಾಖೆಯಲ್ಲಿ ಈ ಒಂದು ಏನು ಗೃಹಜ್ಯೋತಿ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡೋದು ಹೇಗೆ, ಯಾವ ತರ ಆಗ್ತದೆ ಅಂತಕ್ಕಂಥದ್ದು ನಮಗೊಂದು ಸಣ್ಣ ಪುಟ್ಟ, ಯಾಕಂತಂದ್ರೆ ಪ್ರತಿ ಮನೆ ಮನೆಗೂ ನಾವು ರೀಚ್ ಆಗಿ ಪ್ರತಿ ಮನೆನೂ ನಾವು ಗುರುತಿಸಿ ಯಾರೊಬ್ರು ಈ ಒಂದು ಸವಲತ್ತಿನಿಂದ ಹಿಂದುಳಿಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಸಾಕಷ್ಟು ಮೀಟಿಂಗ್ಗಳನ್ನ ಅಟೆಂಡ್ ಮಾಡಿದ್ವಿ, ಟ್ರೈನಿಂಗ್ಸ್ನ ಅಟೆಂಡ್ ಮಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸನೂ ಮಾಡಿದೀವಿ. ನಮ್ಮ ಏನು ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ಬೇಕಂದ್ರೆ ನಮ್ಮ ಮಾರ್ಗದಾಳುಗಳು ಅಂದ್ರೆ ನಮ್ಮ ಲೈನ್ ಮ್ಯಾನ್ರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಾವು ಸುಮಾರು ಸಲ ಅವರಿಗೆ ಈ ಮನೆ ಇನ್ನೂ ರಿಜಿಸ್ಟರ್ ಆಗಿಲ್ಲ, ಈ ಮನೆ ಬಂದಿಲ್ಲ ಅಂತೇಳಿ ಲಿಸ್ಟ್ ಕೊಟ್ಟು ಲಿಸ್ಟ್ ಕೊಟ್ಟು ಅವ್ರನ್ನ ಮನೆ ಮನೆಗೆ ತಿರುಗಿಸಿದೀವಿ, ಒಂದು ಮನೆ ಬಿಟ್ಟಿಲ್ಲ. ಅದೇ ರೀತಿಯಲ್ಲಿ ತಮ್ಮ ಒಂದೇನು GramPanchayat ಭಾಗದಲ್ಲಿ 598 ಏನು ಮೀಟರ್ಗಳನ್ನ ನಾವು ಫಲಾನುಭವಿಗಳಾಗಿ ಇವತ್ತು ಸೌಲಭ್ಯ ಪಡಿತಾ ಇದ್ದಾರೆ.
ಇದು Surya news Kannada.